ಓಕೆ, ನಮ್ಮ ಡ್ಯಾಡಿ ಮೊಬೈಲ್ ಫುಲ್ ಒಡೆದೋಗಿತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಅಮೆಝಾನಿಂದ ಆರ್ಡ್ರ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಪೋಕೋ C65 ಅಂದ್ಬಿಟ್ಟು, ಆಲ್ಮೋಸ್ಟ್ ಇದು 13,000 ಏನೋ ಇದೆ. ಸೊ ಆ ಮೊಬೈಲ್ನ ಡ್ಯಾಡಿಗೆ ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ತರಿಸಿದ್ವಿ. ಮತ್ತು ಇದು ರೋಡಲ್ಲಿ ಏನಕ್ಕೆ ನಾನು ಓಪನ್ ಮಾಡ್ತಿದ್ದೀನಿ ಅಂತ ಅಂದರೆ, ಅಮೆಜಾನ್ನಲ್ಲಿ ತುಂಬ ಡ್ಯಾಮೇಜಸ್ ಪೀಸ್ಗಳು ಕೊಡ್ತಾರೆ. ಅಮೆಝಾನ್ ಅಂತಲೇ ಅಲ್ಲ, ಕೆಲವು ಡೆಲಿವರಿ ಮಾಡ್ಬೇಕಾದ್ರೆ ಕೆಲವೊಂದು ಪೀಸ್ಗಳು ಒಡೆದೋಗುತ್ತೆ. ಅದು ಅಮೆಝಾನು ಫ್ಲಿಪ್ಕಾರ್ಟು ಅಂತಲ್ಲ. ಸೊ ಅದಕ್ಕೋಸ್ಕರ ಒಂದು ಸತಿ ಚೆಕ್ ಮಾಡಿದ್ರೆ, ಅವ್ರ ಮುಂದೆನೇ ಚೆಕ್ ಮಾಡಿ ಓಪನ್ ಮಾಡಿದ್ರೆ ಆವಾಗ ಅವ್ರು ವಾಪಸ್ ರಿಟರ್ನ್ ಆಗುತ್ತೆ. ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಈಗ ನೆಕ್ಸ್ಟು ಮನೆಗೋಗಿ ಡ್ಯಾಡಿಗೆ ಮೊಬೈಲ್ ಕೊಟ್ಟು ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ.
ಓಕೆ, ಇವಾಗ ನಮ್ಮ ಡ್ಯಾಡಿಗೆ ಫೋನು ಬುಕ್ ಮಾಡಿದ್ದೆ ನಾನು. ಸೊ ಬಂದಿದೆ. ಪಾಪ ಅವ್ರದ್ದು ಫೋನ್ ಹೊಡೆದೋಗಿತ್ತು, ಅದಕ್ಕೆ ಅವ್ರಿಗೆ ಗೊತ್ತೇ ಇಲ್ಲ ಇನ್ನೂ ಬುಕ್ ಮಾಡಿರೋದೆಲ್ಲ. ಬುಕ್ ಮಾಡಿರೋದು ಗೊತ್ತು, ಮತ್ತು ಇನ್ನೂ ಯಾವಾಗ ಬರುತ್ತೆ ಏನು ಅಂತ ಕೇಳ್ತಾಯಿದ್ರು. ನೋಡೋಣ, ಇವಾಗ ಸರ್ಪ್ರೈಸ್ ಕೊಡೋಣ ಬನ್ನಿರಿ. ಇವಾಗ ಬಂದಿದೆ, ಸೊ ಸರ್ಪ್ರೈಸ್ ಕೊಡೋಣ. ರೆಡಿ ರೆಡಿ
ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಆಟ ಆಡಿಸ್ತಾರಲ್ಲ ಬೆಳಗ್ಗೆ.
ಚೆನ್ನಾಯ್ತಾ?
ಹೋಗೋ.
ಎಲ್ಲಿ ನೀಟಾಗಿ ತೋರಿಸು. ಓಕೆ, ಖುಷಿ ಆಯ್ತಾ?
ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಹಾಂ, ಫುಲ್ ಅರಳಿದೆ ಮಕ. ಬಾ, ಸಿಮ್ಮೆಲ್ಲ ಕೊಡು, ಹಾಕ್ಬಿಡ್ತೀನಿ ನೀಟಾಗಿ. ಓಕೆ, ಇವಾಗ ನಮ್ಮ ಡ್ಯಾಡಿಗೆ ಫುಲ್ ಖುಷಿ ಆಯಿತು. ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ.
ಅವಾಗಿಂದ ಮಕ ಗುಡುಗುಡುಗು ಇದ್ದಂಗೆ ಇತ್ತು, ಈಗ ನೋಡಿ ಮಕ ಹೆಂಗಾಗಿದೆ.
ಈಗ ಅಮ್ಮ ವೇಣು ಮಾವಿನ ಹಣ್ಣು ತಂದರು. ಎಷ್ಟು ಕೆಜಿ ತಂದ್ರ? ಹೆಂಗೆ ಹಬ್ಬ ಮಾವಿನ ಹಣ್ಣು ತಿಂದಿಲ್ಲ ನಾನು, ಬರ್ಗೆಟ್ಟು ಅಂತಾರ ತಿಂತಾವನೆ.
ಮಾವಿನ ಹಣ್ಣೆ ತಿಂದಿಲ್ಲ ನಾನು ಈ ಸೀಸನಲ್ಲಿ, ಇವತ್ತೇ ತಿಂತಾ ಇರೋದು.
ಅದಕ್ಕೆ ಬರ್ಗೆಟ್ಟು ಅಂತಾರ ತಿಂತಿದ್ಯಾ?
1 ಕೆಜಿ ಒಬ್ಬನೇ ತಿಂತೀನಿ.
ಹಾಂ, ತಿಂತಾನೆ.
ಬೇದಿ ಹತ್ತಿಸ್ಕತ್ಯಾ? ತಿದ್ದೆ ಲೂಸ್ ಮೋಷನ್.
ಇದು ಸ್ವೀಟ್ ಅಷ್ಟೇ.
ಹಟ್ಟಿ ಜೀವ ಅವೆಲ್ಲ ಏನು ನನಗೆ.
ಆಯ್ತು, ಇವಾಗೆಲ್ಲ ಆದಾಗ ಮಾತಾಡ್ತೀನಿ ನಾನು. ಏನ್ ಡ್ಯಾಡಿ?
ಹಾಂ, ಆದಾಗ ಡ್ಯಾಡಿ ಅಂತ ಬರ್ತಾನೆ.
ಏನು ಡ್ಯಾಡಿ ಲೂಸ್ ಮೋಷನ್ ನೋಡು ಅಂತಾರ ಬಂದು. ಏನಮ್ಮ ವೇಣು 1 kg full ಒಬ್ಬನೇ ತಿಂತಾನಂತೆ.
ಅವ್ನ ಮಾವಿನ ಭೂತಲ್ಲ, ಅವ್ನ ಮಾವಿನ ನನ್ನಂಗೆ ಇಷ್ಟ ಅವ್ನು.
ನಿನಗೂ ಇಷ್ಟನಾ?
ಹ್ಞೂ.
ಅಡಿ ಬಿಡಿ ಅಂತ.
ಅವ್ವ ಮಗ ಇಬ್ರು ಸರಿ.
ಹಂಗಂದ್ರೆ 2 kg ಸೇರಿ ಇಬ್ರಿಗೂ ಒಂದೊಂದು kg ತಂದ್ಕೊಂಡಿದ್ದೀರಾ?
ಹಾಂ, ಅವ್ವ ಮಗ ಇಬ್ರು ಸರಿ ಬರಲ್ಲ.
2 ಕೆಜಿ ಅಲ್ಲ, 3 ಕೆಜಿ ತಂದ್ರೆ 500 ರೂಪಾಯಿ ಕೊಟ್ಟು.
3 ಕೆಜಿ ತಂದಿರೋದು.
ಹ್ಞೂ.
ನನಗೊಂದೂವರೆ ಕೆಜಿ, ಅಮ್ಮಂಗೊಂದೂವರೆ ಕೆಜಿ.
ನಾನು
ನಮ್ಮಿಬ್ರೇ ನಾನೇನು ಪಾಪ ಮಾಡಿದ್ವಾ?
ಹಾಂ, ಅದೇ.
ನಾನೇನು ಪಾಪ ಮಾಡಿದ್ವಾ? ಅದಲ್ಲ, ಅರ್ಧ ಕೆಜಿ ನಾವು ಎತ್ಕೊಳ್ಳೋಣ.
ಹಾಂ
ಹ್ಞೂ, ತಾಳ.
ನಾಳೆ ಸ್ಟಾರ್ಟ್ ಆಗ್ತದೆ ಸ್ವಲ್ಪ.
ಅಮ್ಮನ್ ಚೆನ್ನಾಗಿರುತ್ತೆ.
ಅದ್ರಲ್ಲಿ ಚೆನ್ನಾಗಿರೋದೈತೆ, ಎತ್ಕೊ.
ನೀನು ಎತ್ಕೊಡು.
ಹಾಂ, ತಿನ್ರಮ್ಮ.
ಚೆನ್ನಾಗೈತೆ ಹಣ್ಣು.
ಹಬ್ಬ.
ಹಾಂ,
ಎಷ್ಟು ಆಯ್ತು ಎಳಿತಲ್ವ?
ತೆಗಿ.
ನೀನೇ ತೆಗಿಬೇಕು. ಒಂದು ಮುಗೀತು.
ಅಯ್ಯೋ, ಆಗ್ತಾ ಇಲ್ಲ ಇವತ್ತು.
ಈಗ ಇನ್ನೊಂದು ಸ್ಟಾರ್ಟ್ ಮಾಡ್ಕೊಂತೀಯಾ? ಯಪ್ಪ,
ಎರಡು ಬಿಡಮ್ಮ ಹಂಗೆ.
ಹಾಂ, ಕವರ್ನ ಕಿತ್ತಾಕಮ್ಮ.
ಏ, ಏನಕ್ಕೆ ಇದು?
ನಿಂದು ಏನು ಡ್ಯಾಡಿ, ಏನು ಎಲ್ಲಾದ್ರೂ ಬಿಡ್ತಾ ಇಲ್ಲ ನಿಂದು. ಅಯ್ಯೋ ಅಮ್ಮ, ಏನೋ ನೈಲ್ ಕಟ್ ಮಾಡ್ಕೊಳ್ಳೋದ್ರು ವಿಡಿಯೋ ಮಾಡ್ಕೊತಿದ್ಯಲ್ಲ. ಅಯ್ಯೋ ಬೇಡ.
ಅಲ್ಲ ಕಣ, ಸುಮ್ಮನೆ ತಕತಾ ಇದ್ದೀನಿ,
ಹಾಂ,
ನಿಂದ ತೆಗಿತಾ ಇದ್ದೀನಿ.
ಇದೆಲ್ಲ ವ್ಲಾಗಲ್ಲೇ ಇರುತ್ತೆ, ಇಟ್ಕೊಂಡು ಏನು ಮಾಡ್ತೀಯ? ಸರಿ ಸುಂದ್ರಿ, ಎಲ್ಲೋಯ್ತಪ್ಪ ಅಮ್ಮ? ಅಮ್ಮ ಲಾಚೋಗೈತಾ?
ಅವ್ರ ಅಮ್ಮ ಎಲ್ಲೋಗ್ತಾರೆ ಅಲ್ಲಿ ಹೋಗ್ಬೇಕು.
ಬಡುತ್ ಕಣಲ್ಲ ಅಜ್ಜ, ಬಡುತ್ತೆ ಅಮ್ಮ, ಬಡುತ್ತೆ ಕಣ ಶುಂದ್ರ.
ಅವ್ರ ಅಮ್ಮ ಎಲ್ಲೋಗ್ತಾರೆ ಅಲ್ಲಿ ಹೋಗ್ಬೇಕು.
ಹ್ಞೂ, ಬರುತ್ತಮ್ಮ. ಹ್ಞೂ,
ನೋಡ್ಕೊಳ್ಳೋರು ಯಾರು?
ಎಲ್ಲಾನು ನೋಡ್ಕೋತಾರ ಅವನಮ್ಮ.
ಹಾಂ, ನಮ್ಮ ನೋಡ್ಕೊತಾನೆ.
ಬಂಗಾರಿ ಸುಂದ್ರಿ, ಇಲ್ಲಡಪ್ಪ, ಇಲ್ಲಡ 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 ಲಚ್ಚು, ಇಲ್ಲಡಪ್ಪ.
ಎಲ್ಲ ಬಿಟ್ಟು ಬಿಟ್ಟು ಓಡೋದು.
ಇಲ್ಲಿ ನೋಡು, ಮಕ್ಕ ತೋರ್ಸ್ ನೀನು. ಆಯ್ತು, ಮುನ್ಸ್ಕೋಬೇಡ, ಅಮ್ಮ ಬರುತ್ತೆ, ಬರುತ್ತಪ್ಪ, ಅಮ್ಮ ಬರುತ್ತೆ.
ಏನು ಮಾಡ್ತಾಳೆ ಅಲ್ಲಿ?
ಓಕೆ, ರೋಡಲ್ಲಿ ಹೋಗ್ತಿದ್ವಿ, ಒಂದು ಅಜ್ಜಿ ಪಾಪ ಅವ್ರು ಇವ್ರಿಗೆ ಊಟ ಊಟ ಅಂತ ಕೇಳ್ತಿದ್ರು. ಸೊ ಯಾರು ಕೊಡ್ತಿರ್ಲಿಲ್ಲ, ಅದಕ್ಕೆ ಗಾಡಿ ನಿಲ್ಲಿಸಿ ಊಟ ಕೊಟ್ಬಿಟ್ಟು ಬರೋಣ ಅಂತ ಹೋದ್ವಿ. ಮತ್ತೊಂದು ಸತಿ ಹೇಳ್ತಿದ್ದೀವಿ, ಇದು ನಾವು ವೀಡಿಯೋದಲ್ಲಿ ಮಾಡ್ತೀವಿ ಅಂತ ತೋರ್ಸೋದಕ್ಕಲ್ಲ. ಏನಂದರೆ ನಾವು ನಮ್ಮನ್ನು ನೋಡಿ ಒಂದಷ್ಟು ಜನ ಹೆಲ್ಪ್ ಮಾಡಲಿ, ಈ ಥರ ಊಟ ಇಲ್ದಿರೋರಿಗೆ, ನಿರಾಶ್ರಿತರಿಗೆ ಸ್ವಲ್ಪ ಹೆಲ್ಪ್ ಮಾಡಲಿ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ತೋರಿಸ್ತಿದ್ದೀವಿ. ಸೊ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಊಟ ಇಲ್ದಿರೋರಿಗೆ ಊಟ ಕೊಡಿಸಿ.
ಓಕೆ, ಏನಂದರೆ ಡ್ಯಾನ್ಸ್ ಕ್ಲಾಸ್ಗೆ ಒಂದು ಗಿಡ ತಂದಿದ್ದೆ. ಇದು ಚೂಚೆಂಡು ಹುಡುಗಿ ಹೂವಿನ ಹೆಸರು. ಇದಕ್ಕೆ ಆ ಹೆಸರು ಇಟ್ಟಿದ್ದೀನಿ ನಾನು, ಚೂಚೆಂಡು ಹುಡುಗಿ ಆಂಟಿಗೆ ಹುಡುಗಿ. ಸೊ ಅದು ಏನಂತಾರೆ, ಇದು ಸಂಪಿಗೆನ ಚೆಂಡು ಹೂವನ ಏನೋ ಅಂತಾರೆ. ಒಟ್ಟಿನಲ್ಲಿ ಇದು ನನಗೆ ದೇವ್ರ ಪೂಜೆ ಎಲ್ಲ ಮಾಡೋದಕ್ಕೆ ಇಲ್ಲೇ ಇದರಲ್ಲೇ ಬೆಳೆಯೋದು. ಸೊ ಇದ್ರಲ್ಲಿ ಬೆಳೀತಾ ಹೋಗುತ್ತೆ, ಇದರಲ್ಲೇ ಕಿತ್ತಿ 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 ದೇವ್ರಿಗೆ ಪೂಜೆ ಮಾಡ್ತೀವಿ. ಈ ದೇವರು ಅಲ್ಲಿ ಪುನೀತ್ ರಾಜ್ಕುಮಾರ್ ದೇವ್ರ ಫೋಟೋಗೆ ಕ್ಲಾಸ್ ಕಡೆ ಅಂದರೆ ರಜೆ ಇತ್ತಲ್ಲ, ಸೊ ಅದರಿಂದ ನಾನು ಬಂದು ಬರೋಕ್ಕೂ ಆಗಿರಲಿಲ್ಲ. ಯೂಶ್ವಲಿ ನಾನು ಬಂದು ಫಿಶ್ಗೆಲ್ಲ ಫುಡ್ ಹಾಕಿ ಇದಕ್ಕೆಲ್ಲ ನೀರು ಹಾಕಿ ಹೋಗ್ತೀನಿ. 2 ದಿನದಿಂದ ನಾನು ಬಂದಿರಲಿಲ್ಲ, ಡ್ಯಾಡಿಗೆ ಮಾತ್ರ ಬಂದು ಫಿಶ್ಶಿಗೆ ಫುಡ್ ಹಾಕಿತ್ತು. ಸೊ ಇದಕ್ಕೆ ನೀರು ಹಾಕೋದು ನಾನು ಹೇಳಿಲ್ಲ ಡ್ಯಾಡಿಗೆ, ಮರ್ತು ಹೋಗಿದ್ದೆ. ಓಕೆ, ಈಗ ನೆಕ್ಸ್ಟು ಮಳೆ ಅಂದರೆ ಸಕ್ಕತ್ತಾಗಿ ಮಳೆ ಹೊಡಿತೈತೆ. ಸೊ ಅದರಿಂದ ಮಕ್ಕಳು ಎಲ್ಲ ಬಂದಿಲ್ಲ. ಈ ಬ್ಯಾಚ್ ಬಂದವರು, ಈ ಬ್ಯಾಚ್ ಬಂದರು. ಸೊ ನೆಕ್ಸ್ಟ್ ಬ್ಯಾಚ್ ಮಕ್ಕಳೆಲ್ಲರೂ ಬರಲ್ಲ ಅಂತೆ ಮೆಸೇಜ್ ಮಾಡಿದ್ರು ಪೇರೆಂಟ್ಸು ಮಳೆಯಿಂದ. ಸೊ ಅದಕ್ಕೋಸ್ಕರ ಈಗ ನಾನು ಹೊರಡಬೇಕು, ಹೋಗ್ಬಿಟ್ಟು ಒಟ್ಟಿಗೆ ಸಿಗ್ತೀನಿ.
ಓಕೆ, ಇವಾಗ ನಮಗೆ ಒಂದು ಈವೆಂಟ್ ಇತ್ತು. ಸೊ ಅದಕ್ಕೆ ಈ ಥರ ಬಲೂನ್ ಡೆಕೋರೇಷನ್ ಮಾಡಿದ್ದೀವಿ. ಸೊ ನಿಮಗೂ ಅಷ್ಟೇ, ಯಾರಿಗಾದರೂ ಬರ್ಡೇ ಸೆಲೆಬ್ರೇಷನ್ನು ಮತ್ತು ಬೇರೆ ಏನಾದರೂ mom to be, bride to be ಏನೇ ಇದ್ರೂ ನಿಮ್ಮ ಮನೆಗೆ ನಿಮ್ಮ ಸ್ಪಾಟ್ಗೆ ಬಂದು ನಾವು ಮಾಡಿಕೊಡ್ತೀವಿ. ಸೊ ಇದೇ ಥರ ಇದಕ್ಕಿಂತ ಚೆನ್ನಾಗಿ ನೀವು ಯಾವ ಥರ ಹೇಳ್ತೀರೋ ಆ ಥರ ಮಾಡಿಕೊಡ್ತೀವಿ ನಾವು. ಸೊ ಸೆಟಪ್ಸ್ ಎಲ್ಲ ನಾವೇ ತೊಗೊಂಬರ್ತೀವಿ. ಸೊ ನಾನು ಇದನ್ನು ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ, ಹೇಳಿ ನಮಗೆ.
ಏನಪ್ಪ ಡ್ಯಾಡಿ, ಅಮ್ಮ ನಿಂಗೆ ಗೊತ್ತಿಲ್ದಂಗೆ ಡ್ಯಾಡಿ ನಿಂದು ಹಿಂದೆಯಿಂದ ಫೋಟೋ ತೆಕ್ಕೋತೈತೆ ನೋಡಲ್ಲಿ, ವಿಡಿಯೋದಲ್ಲಿ ತೋರಿಸ್ತೀನಿ.
ಹೌದಾ? ಏನ್ ಮಾಡ್ತಾರೆ ಕೇಳು, ವಿಡಿಯೋ ತಕೊಂಡು.
ಕದ್ದು ಮುಚ್ಚಿ ಏನಕ್ಕೆ ವಿಡಿಯೋ ಮಾಡ್ತಿದ್ಯಾ ಅಮ್ಮಂದು?
ಫೋಟೋಗಳು ಕ್ಲೀನಾಗಿ ಬರುತ್ತೆ.
ಫೋಟೋ ಇರೋದೆಲ್ಲ ಡಿಲೀಟ್ ಆಗೋಗೈತೆ, ಅದಕ್ಕೆ.
ತಿರ್ಗಿ ಈ ಕಡೆ
ಕದ್ದು ಮುಚ್ಚಿ ಏನಕ್ಕೆ ಫೋಟೋ ತೆಗಿತಿದ್ಯಾ?
ಸುಮ್ಮನೆ ಹಂಗೆ.
ನೇಲ್ ಕಟ್ರು ಮನೆ ಒಳಗಡೆ ಉಗುರು ಕಟ್ ಮಾಡಬಾರ್ದು, ಅದಕ್ಕೇನು ಹೊರಗಡೆ ಕಟ್ ಮಾಡ್ತೀವಿ.
ಅವೆಲ್ಲ ಕಟ್ಟು ಕತೆ ಕಣಮ್ಮ.
ಕಟ್ಟುಕತೆ ಅಲ್ಲ, ಇರೋದನ್ನ ನಾವು ಪಾಲಿಸ್ಬೇಕು. ದೊಡ್ಡವರು ನಡ್ಸ್ಕೊಂಡ್ ಬಂದಿರೋದು ಅದೆಲ್ಲ ಕಟ್ಟುಕತೆ ಅಲ್ಲ, ಇರೋದನ್ನೇ.
ಅದೇ ಏನಂದ್ರೆ ಆಗಿನ ಕಾಲದಲ್ಲಿ ಕರೆಂಟ್ ಇರ್ಲಿಲ್ವಂತೆ, ಆಯ್ತಾ? ಆಗ ಮನೆ ಒಳಗಡೆ ಕಟ್ ಮಾಡಿದ್ರೆ ಗಾಯ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಮಾಡ್ಕೋಬೇಕು ಅಂತ ಮಾತುಕತೆ ಬಂದಿರೋದು.
ತರ್ಲ ನೀನು ಆತರ ಅಲ್ಲ, ಅದೇ ತರ್ಲೆ ನನ್ ಮಗ ನೀನು.
ಅದನ್ನ ನೀವುಗಳು ದೊಡ್ಡವ್ರ ಪಾಲ್ಸೋದು ಅದು ಇದು ಅಂತ ಇದು ಮಾಡಿದೆ.
ಆತರ ಅಲ್ಲ, ದೊಡ್ಡವ್ರ ಪಾಲಿಸೋದನ್ನ ಮೊದ್ಲಿಂದನೂ ಇರುಕ್ರಿಂದ ನಡ್ಕೊಂಡ್ ಬಂದೈತೆ. ಉಗುರು ಕಟ್ ಮಾಡಬಾರ್ದು, ಶುಕ್ರವಾರ ಮಂಗಳವಾರ ಶೇವಿಂಗು ಕಟಿಂಗು ಮಾಡಿಸ್ಬಾರ್ದು, ಆತರ ಎಲ್ಲ ಮಾಡಬಾರ್ದು. ಹಂಗ್ ಮಾಡಿಗಿಡಿಸ್ಬಿಟ್ಟಿರ.
ಓಕೆ, ಮಾಡ್ಸಲ್ಲ. ಆಮೇಲೆ ಮಂಗಳವಾರ ಶುಕ್ರವಾರ ಹೆಣ್ಮಕ್ಳು ಆಚೆ ಕಳಿಸ್ಬಾರ್ದು ಅಲ್ವಾ?
ಓಕೆ, ಇವಾಗ ನಮ್ಮಮ್ಮ ಚರಿಗೆ ಊಟ ಮಾಡಿಸ್ತಾವ್ರೆ.
ಏನ್ ಗೊತ್ತಾ, ಸೌಂಡು ಗೊತ್ತಾಗ್ಬಿಡುತ್ತೆ ಈ ನನ್ನ ಮಗನಿಗೆ. ಈ ಮಿಕ್ಸಿ ಸೌಂಡು ಅದು ಹೆಂಗ್ ಗೊತ್ತಾಗುತ್ತೆ ಏನು ಅಂತ ಗೊತ್ತಾಗಲ್ಲ. ನಾನು ಇಲ್ಲಿದಾನೇನೋ ಚರಿ ಅಂತಂದ್ರೆ ಓಡೋಗಿ ಒಳಗಡೆ ಹೊಕ್ಕೊಂಬಿಟ್ಟವನೆ.
ನಾನು ಮಲಗಿದ್ದೀನಲ್ಲಿ, ಹಾಸಿಗೆ ಮೇಲೆ ಬಂದ್ಬಿಟ್ಟು ಅಮ್ಮ ಚರಿ ಚರಿ ಅಂತ ಕರೀತಾ ಇದ್ ನಡುವೆಲ್ಲಿ ಫುಲ್ಲು ಹಿಂಗೆ ಒಕ್ಕ ಮಲ್ಕೊಂಬಿಟ್ರು.
ಹಾ. ಹ್ಞೂ, ಭಾಳ ಕಳ್ಳನ್ ಮಗ ಆಗ್ಬಿಟ್ಟಿದ್ದಾನೆ. ಬೇರೆದಕ್ಕಾದ್ರೆ ಓಡ್ ಬರ್ತಾನೆ, ಚರಿ ಅಂದ ತಕ್ಷಣ ಓಡ್ ಬರ್ತಾನೆ ಎಲ್ಲೇ ಇದ್ರೂನು. ಇದಕ್ಕೆ ಅಂತಂದ್ರೆ ಕಷ್ಟ, ತಿನ್ನಕ್ಕೆ ಕಷ್ಟ.
ತಿನ್ನಲೇ.
ಹಾ.
ಹಾ, ಹೆಂಗೋ ನೋಡು, ತಿನ್ನಪ್ಪ.
ಆಮಾಡು ಆಮಾಡು.
ಆ ಮಾಡ್ ಮಗನೆ.
ತಿನ್ನು.
ಗಂಟ್ಲಿಗೆ ಹಾಕ್ಬೇಕು ಅವನಿಗೆ.
ಹಾ, ಇದೊಂದು ಈ ನನ್ನ ಮಗಂದು ಸಮಾಧಾನ. ಈಗ ತಿಂದ್ರೆ ತಿನ್ಸಿದ್ರೆ ತಿಂದ್ರೇನೆ ಸಮಾಧಾನ ನಮ್ಗಿಲ್ಲಾಂದ್ರೆ ಊಟ ಮಾಡಿದ್ರೆ ಸಮಾಧಾನ ಇರಲ್ಲ.
ಓಕೆ, ಇವಾಗ ನಾನು ಸ್ಟುಡಿಯೋ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಫುಲ್ ಸ್ಟುಡಿಯೋ ಕ್ಲೀನ್ ಮಾಡ್ತಿದ್ದಾನೆ ಅರ್ಜುನು.
ನೀನ್ ತಿನ್ನಲ್ವಾ?
ನನಗೇನು ಬೇಡ ಈಗ.
ತಿಂದ್ಬಿಟ್ಟು ಹೋಗಿ, ಮುದ್ದೆ ಮಾಡಿದೀನಿ, ಬಸ್ಸಾರು, ಸ್ವಲ್ಪ ತಿನ್ನೋಗು.
ಓಕೆ ಓಕೆ, ಇವಾಗ ನಮ್ಮ ಸುಂದ್ರಿ ಮಕ್ಕಳು ಇವರು. ನಮ್ಮ ಸುಂದ್ರಿ ಇದ್ದಾಳಲ್ಲ ಇವಳು, ನಮ್ಮ ಸುಂದ್ರಿ.
ಅಲ್ಲ, ತಾಯಾದವಳು ಇಲ್ಲಡ, ತಾಯಾದವಳು ಮಕ್ಕಳು ಆರೈಕೆ ಮಾಡು ಅಂದ್ರೆ ಸೋಫಾ ಮೇಲೆ ಹೋಗಿ ಕೂತವಳೆ.
ರಾಣಿ ಅವಳು, ಈ ರಾಣಿ ಮಕ್ಕಳು.
ಬಾಳ ಮೊಬೈಲ್ ಬಾಳಮ್ಮ. ಓ, ಇದು ಇದೆ ನಮ್ಮ ಚೆರಿ ತಂಗಿ.
ಇಲ್ಲಿ ಮಕ್ಕಳು
ಸುಂದ್ರಿ ಸುಂದ್ರಿ ಅವಳು.
Rama, Shyama, Bhima, Soma, Goma.
ಆಯ್ತಮ್ಮ ಸುಂದ್ರ ಸುಂದ್ರಿ.
Hi hi boys and girls. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಇವು ಮರಿಗಳು ಇದೆ ಅಲ್ಲ, ಫಸ್ಟ್ ಇದು
ಇದು ಇವನೇ ಫಸ್ಟು, ಅವಳು ಹುಡುಗಿ ಅವಳು.
ಇವಳು ಹುಡುಗಿ, ಇವಳು ಫಸ್ಟು. ಎಲ್ಲರಿಗಿನ್ನ ಸ್ವಲ್ಪ ಗುಂಡ್ಗುಂಡಕ್ಕೆ ಯಾರು ಚೆನ್ನಾಗಿರ್ತಾಳೋ ಅವಳು ಫಸ್ಟ್ನೇ ಅವಳು ಅಂತ ಅರ್ಥ.
ಇನ್ನೊಬ್ರು ಇದ್ದಾರೆ ಇಲ್ಲಿ ಕೆಳಗಡೆ.
ಕೆಳಗಡೆ ಜೂನ್ ಅಂತ ಎದ್ರ ಪುಕ್ಲಿ ಅವಳು, ಎದ್ರಕಂತಾಳ ಅವಳು.
ರಿಕಿ, ಜೂನ್ ಎಲ್ಲಿ? ಜೂನ್, ರಿಕಿ, ಜೂನ್ ಎಲ್ಲಮ್ಮ? ರಿಕಿ, ಹೆಸರುಗಳು ಹೇಳೋ ನಿತಿನ್, ಯಾರ್ಯಾರು ಏನೇನು ಅಂತ.
ನಲ್ಲಡ
ಒಂದಕ್ಕೆ ಹೆಸರು ಇಲ್ಲ.
ಹೌದಾ?
ಅದಕ್ಕೆ ಇದಕ್ಕೆ ಹೆಸರಿಲ್ಲ, ಇದಕ್ಕೆ.
ಇದಕ್ಕ ಅದು ಅದೇ ಅದ್ರ ಹೆಸರೇನು?
ಇದಕ್ಕೆ ಅದು
ಏ ಜಿಗ್ಗಿ ಬೈ ಕಡೆ.
ಕಕ್ಕ ಮಾಡ್ತಾನೆ, ಕ್ಲೀನ್ ಮಾಡ್ತಾನೆ ಅವನು.
ಏ ಜಿಗ್ಗಿ,
ಅವಳು ಕ್ಲೀನ್ ಮಾಡ್ತಿರೋದು.
ಹಂಗೆ ನಂಗೆ ನಾಯಿಗಳು ಹಂಗೆ ಮಾಡೋದು.
ಹೌದಾ?
ನೀನು ಎಷ್ಟೇ ಮಾಡಿದ್ರು ಅದೇ.
ಆರೈಕೆ ನೋಡಪ್ಪ,
ಇಲ್ಲೋಡಿ, ಇದು ಯಾವ್ದು ಇದು ಬಂದು ನನ್ನ ಕಾಲು ನಿಕ್ತಾ ಇರೋದ.
ಅವಾಗಲೇ ನೀನು ಆರೈಕೆ ಮಾಡಬೇಕು ಅಂದಲ್ಲ, ಅದಕ್ಕೆ ಇವಾಗ ಆರೈಕೆ ಮಾಡ್ತಾವಳು ಅವಳು ಮಕ್ಕಳನ್ನು.
ಬೇಡಪ್ಪ ಬೇಡವ್ವ, ಆರೈಕೆ ಮಾಡ್ತಾಳ.
ಬಾಯ್ ಜೂನ್, ಬಾ.
ಜೂನ್ನ ಕರ್ಕೊ.
ಏನಾಯ್ತು? ಹ್ಞೂ, ಬಾ, ಆಚೆ ಹೋಗೋಣ ಬಾ, ನಾವು ಆಚೆ ಹೋಗೋದ, ಬೇಗ ಬಾ, ಬಾ ಇಲ್ಲಿ ಜೂನ್.
ಬರಲ್ಲ ಅವಳು.
ನೀನು ಆಚೆ ಹೋಗೋದ್ರಲ್ಲೇ ನೀನು.
ಜೂನ ಕರಿ ಜಿಗ್ಗಿ.
ಬಾ ಇಲ್ಲಿ, ಬುರ್ರಂತ ಬಾ, ಬಾ.
ಮರಿಗಳು ಎಲ್ಲ ಸುಂದರವಾಗಿರೋದಿರ್ತ ನೋಡಮ್ಮ, ಆಯ್ತು ಹೋಗಪ್ಪ.
ಆಚೆ ಬಾ.
Hi June,
ಎದ್ರಕಂತಾಳೆ.
hi June.
ಏನು?
ಕಷ್ಟಲ್ಲ.
ಭಯ.
ಭಯ ಅಲ್ಲ ಅವಳಿಗೆ, ಅದಕ್ಕೆ.
ಅಂದರೆ ಅದು ಮರಿ ಇರೋದಕ್ಕೆ ಅವಳು ಯಾರ ಹತ್ರನೂ ಬರೋದಿಲ್ಲ, ಮಾಡೋದು ಅವಳಿಗೆ ಬೇಜಾರು.
ಹಾಂ,
ಓ ಹೌದಾ?
ಇವ್ ನೋಡು, ಅವಳಿಗಾಗಿಲ್ವಲ್ಲ.
ಏಯ್, ಹಂಗೆಲ್ಲ ಅನ್ಬೇಡ. ಅಂದ್ರೆ ಅದು ಏನಂದ್ರೆ ಚಿಕ್ಕ ವಯಸ್ಸಲ್ಲೇ ಸ್ವಲ್ಪ ಅದಕ್ಕೆ ಪ್ರಾಬ್ಲಮ್ ಆಗಿತ್ತು ಅಷ್ಟೇ.
ವೀಕು ವೀಕು ಅವಳು, ಜಾಸ್ತಿ ಸೊಂಟ ಸರಿ ಇಲ್ಲ ಅವಳಿಗೆ.
ಸೊಂಟ ಸ್ವಲ್ಪ ಇದು.
ಓಡೋದ್ಲು. ಓಕೆ. ಹ್ಞೂ.
ಹ್ಮ್.